ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಪಡವಲಕಾಯಿ ಎಣ್ಣೆಗಾಯಿನ ಮಾಡ್ತಾ ಇದ್ದೀನಿ. ಇದು ಒಂದು ವಿಭಿನ್ನವಾದ ರೆಸಿಪಿಯಾಗಿದೆ. ಇದನ್ನ ಚಪಾತಿ, ಜೋಳದ ರೊಟ್ಟಿ ಮತ್ತೆ ಅನ್ನದ ಜೊತೆ, ಪೂರಿ ಜೊತೆ ಇದನ್ನ ತಿನ್ಬೋದು. ಮತ್ತೆ ಈ ಪಡವಲಕಾಯಿಯಿಂದ ತುಂಬಾನೇ ಉಪಯೋಗಗಳಿವೆ. ಅವು ಏನು ಅಂತ ತಿಳಿಬೇಕಾದ್ರೆ ನೀವು ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ತಡ ಏಕೆ, ಬನ್ನಿ ಪಡವಲಕಾಯಿ ಎಣ್ಣೆಗಾಯಿ ಮಾಡೋಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡೋಣ. ಇಲ್ಲಿ ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ಪಡವಲಕಾಯಿನ ತಗೊಂಡಿದ್ದೀನಿ. ಪಡವಲಕಾಯಿ ಎಣ್ಣೆಗಾಯಿ ಮಾಡೋಕೆ ಏನೆಲ್ಲ ಪದಾರ್ಥಗಳು ಬೇಕು ಅವನ್ನೆಲ್ಲ ನಾನು ತೆಗೆದಿಟ್ಕೊಂಡಿದ್ದೀನಿ. 1 ಕಪ್ ಕಟ್ ಮಾಡಿರೋ ಈರುಳ್ಳಿ, 2 ಸ್ಪೂನ್ ಆಗುವಷ್ಟು ಮಸಾಲ ಪೌಡರ್, ಮತ್ತು 1 ಟಮಾಟನ ಕಟ್ ಮಾಡ್ಕೊಂಡಿದ್ದೀನಿ. ಕಸ್ತೂರಿ ಮೇಥಿ, ಜೀರಿಗೆ, ಸಾಸಿವೆ, 4ರಿಂದ 5 ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, 1 ಕಪ್ಪು ಶೇಂಗಾ ಬೀಜ, 1 ಕಪ್ಪು ಶೇಂಗಾ ಬೀಜ ಪೌಡರ್, 1 ಸ್ಪೂನು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನಿಲ್ಲಿ ಪಡವಲಕಾಯಿ ಮೇಲ್ಗಡೆ ಇರುವ ಸಿಪ್ಪೆನ ತೆಗೀತಾ ಇದ್ದೀನಿ. ಪೂರ್ತಿಯಾಗಿ ಸಿಪ್ಪೆನ ತೆಗೀಬೇಕು. ಸ್ನೇಹಿತರೆ, ಪಡವಲಕಾಯಿ ತಿನ್ನೋದ್ರಿಂದ ನಮ್ಮ ಶರೀರಕ್ಕೆ ತುಂಬಾನೇ ಲಾಭ ಇದೆ. ಇದು ನಮ್ಮ ತೂಕ ಇಳಿಸೋಕೆ ಸಹಾಯ ಮಾಡುತ್ತೆ ಪಡವಲಕಾಯಿ ತಿನ್ನೋದ್ರಿಂದ. ಮತ್ತೆ ಇದು ಶುಗರ್ಗೂ ಕೂಡ ತುಂಬಾನೇ ಒಳ್ಳೆಯದು. ಶುಗರ್ ಇರೋರು ಪಡವಲಕಾಯಿನ ತಿನ್ಬೋದು. ಇವಾಗ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಈಗ ಚಿಕ್ಕ ಚಿಕ್ಕದಾಗಿ ಪಡವಲಕಾಯಿನ ಕಟ್ ಮಾಡ್ಕೋಬೇಕು. ನಿಮ್ಗೆ ಜಾಸ್ತಿ ದಪ್ಪ ಬೇಕಾದ್ರೆ ದಪ್ಪ ಕಟ್ ಮಾಡ್ಕೋಬಹುದು. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಪಡವಲಕಾಯಿನ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಎಲ್ಲ ಪಡವಲಕಾಯಿ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಈ ರೀತಿಯಾಗಿ ಸೈಡಲ್ಲಿ ಕಟ್ ಮಾಡಿ ಇದ್ರೊಳಗಡೆ ಇರುವ ಬೀಜನ ತೆಗಿಬೇಕು. ಇದು ಮಾಡೋದು ತುಂಬಾನೇ ಈಸಿ ಇದೆ ಸ್ನೇಹಿತರೆ, ಮತ್ತೆ ಇದು ತುಂಬಾನೇ ಟೇಸ್ಟಿಯಾಗೂ ಇರುತ್ತೆ. ನಮ್ಮ ಕಡೆ ಎಲ್ಲ ಈ ರೀತಿಯ ಎಣ್ಣೆಗಾಯಿನ ತುಂಬಾನೇ ಮಾಡ್ತಾರೆ. ವಾರದಲ್ಲಿ ಒಂದ್ಸಾರಿ ಆದ್ರೂ ಈ ರೀತಿಯಾಗಿ ಎಣ್ಣೆಗಾಯಿನ ತಿಂತಾರೆ. ಯಾಕಂದ್ರೆ ಇದು ತುಂಬಾನೇ ಹೆಲ್ದಿಯಾಗಿರುವ ತರಕಾರಿಯಾಗಿದೆ. ನೀವು ಒಂದ್ಸಾರಿ ಇದನ್ನ ನಿಮ್ಮ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ತುಂಬಾನೇ ಇಷ್ಟ ಆಗುತ್ತೆ ನಿಮ್ಗೆ. ಇವಾಗ ಇದ್ರೊಳಗಡೆ ಇರುವ ಬೀಜ ಎಲ್ಲ ತೆಗ್ದಾಗಿದೆ. ಪಡವಲಕಾಯಿ ಎಣ್ಣೆಗಾಯಿ ಮಾಡೋಕೆ ಎಲ್ಲ ಸಾಮಗ್ರಿಗಳನ್ನ ಒಂದ್ ಕಡೆ ಇಟ್ಕೊಂಡಿದ್ದೀವಿ. ಕಟ್ ಮಾಡಿರುವ ಪಡವಲಕಾಯಿನ ನಾವು ಕುದಿಸ್ಬೇಕಾಗುತ್ತೆ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಮತ್ತೆ ಒಂದೊಂದಾಗಿ ಪಡವಲಕಾಯಿನ ಇದರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಮತ್ತೆ ಇದು ನಮ್ಮ ದೇಹದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರಹಾಕಲು ಕೂಡ ಸಹಾಯ ಮಾಡುತ್ತೆ. ಮತ್ತೆ ನಿರಂತರವಾಗಿ ತಿಂದ್ರೆ ಜ್ವರ, ಶೀತ, ಇನ್ಫೆಕ್ಷನ್ ಎಲ್ಲ ಕೂಡ ಕಡಿಮೆ ಮಾಡುತ್ತೆ ಈ ಪಡವಲಕಾಯಿ. ಪಡವಲಕಾಯಿಯ ಉಪಯೋಗಗಳು ತಿಳಿದ್ರೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ತುಂಬಾನೇ ನಮ್ಮ ದೇಹಕ್ಕೆ ಲಾಭ ಆಗುವಂತಹ ಅಂಶಗಳಿವೆ. ಇವಾಗ ಕಟ್ ಮಾಡಿರುವ ಪಡವಲಕಾಯಿನ ಎಲ್ಲ ಪ್ಯಾನಲ್ಲಿ ಹಾಕಿದ್ದೀವಿ. ಇವಾಗ ಇದ್ರ ಮೇಲ್ಗಡೆ ಮುಚ್ಚಿ ಒಂದು 10 ನಿಮಿಷವರೆಗೂ ಕುದಿಸ್ಕೋಬೇಕು. ಇದು ಕುದಿಯೋವರೆಗೂ ನಾವಿಲ್ಲಿ ಮಿಕ್ಸಿ ಜಾರಲ್ಲಿ ಗ್ರೇವಿನ ಮಾಡ್ಕೊಳ್ಳೋಣ. ಕಟ್ ಮಾಡಿರುವ ಒಂದು ಟಮಾಟನ ಹಾಕ್ತಾ ಇದ್ದೀನಿ. ಮತ್ತು ಒಂದು ಕಟ್ ಮಾಡಿರುವ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ಮತ್ತು 1 ಕಪ್ಪು ಶೇಂಗಾ ಬೀಜ, 1 ಗಡ್ಡೆ ಬೆಳ್ಳುಳ್ಳಿ, ಮತ್ತು 4ರಿಂದ 5 ಮೆಣಸಿನ್ಕಾಯಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದ್ರ ಮೇಲ್ಗಡೆ ಮುಚ್ಚಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಪಡವಲ್ಕಾಯಿ ಕುದಿಸೋಕಿಟ್ಟು 10 ನಿಮಿಷ ಆಗಿದೆ. ಇವಾಗ ಇದನ್ನ ಓಪನ್ ಮಾಡಬೇಕು. ನೋಡಿ, ಪಡವಲ್ಕಾಯಿ ಎಲ್ಲ ಕುದ್ದಿದೆ. ಇವಾಗ ಇದನ್ನ ಒಂದು ಪ್ಲೇಟಲ್ಲಿ ತೆಗ್ದ್ಬಿಡೋಣ. ಸ್ನೇಹಿತರೆ, ಪಡವಲ್ಕಾಯಿಯ ಪಲ್ಯ ಮಾಡ್ತಾರೆ, ಮತ್ತೆ ಸಾರು ಮಾಡ್ತಾರೆ, ಮತ್ತೆ ಇದ್ರ ಗೊಜ್ಜು ಕೂಡ ಮಾಡ್ತಾರೆ. ತುಂಬಾನೇ ರೆಸಿಪಿಗಳನ್ನ ನಾವು ಇದರಲ್ಲಿ ಮಾಡ್ಬೋದು. ಇವಾಗ ಕುದಿಸಿರೋ ಪಡವಲ್ಕಾಯಿನ ಇಟ್ಕೊಂಡಾಗಿದೆ ಒಂದು ಪ್ಲೇಟಲ್ಲಿ. ಈಗ ನಾವಿಲ್ಲಿ ಗ್ಯಾಸಲ್ಲಿ ಒಂದು ಪ್ಯಾನ್ನ ಇಟ್ಟು ಇದರಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಪೂರ್ತಿಯಾಗಿ ಕಾದ್ಮೇಲೆ ಜೀರಿಗೆ ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತೆ 1 ಕಪ್ ಆಗೋಷ್ಟು ಕಟ್ ಮಾಡಿರುವ ಈರುಳ್ಳಿನ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಈರುಳ್ಳಿನ ಎಷ್ಟು ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ರೆಸಿಪಿ ರೆಡಿ ಆಗುತ್ತೆ. ಈರುಳ್ಳಿ ಫ್ರೈ ಆಗೋಕೆ ಸ್ವಲ್ಪ ಸಮಯ ಹೋಗುತ್ತೆ. ಮತ್ತೆ ಇದು ಗೋಲ್ಡನ್ ಕಲರ್ ತಿರುಗೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆದ್ಮೇಲೆ 1 ಕಪ್ಪು ಶೇಂಗಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಕೆಂಪು ಮೆಣಸಿನ್ಕಾಯಿಯ ಮಸಾಲ ಖಾರನ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಹೊತ್ತೋಗ್ಬಿಡುತ್ತೆ. ಇವಾಗ ಇದು ರೆಡಿ ಆಗಿದೆ. ಈಗ ನಾವು ಕುದಿಸಿರುವ ಪಡವಲ್ಕಾಯಿಯ ಒಳಗಡೆ ಇದನ್ನೆಲ್ಲ ತುಂಬಿಕೊಳ್ಬೇಕು. ಇದ್ರ ಒಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನ ತುಂಬಿಕೊಳ್ಬೇಕು. ತುಂಬಿಕೊಂಡಾದ್ಮೇಲೆ ಇದನ್ನ ಈ ರೀತಿಯಾಗಿ ರೌಂಡಾಗಿ ಮಡಚಿ ಇಟ್ಬಿಡ್ಬೇಕು. ಇವಾಗ ಎಲ್ಲ ಪಡವಲ್ಕಾಯಿನೂ ಕೂಡ ಇದೇ ರೀತಿಯಾಗಿ ತುಂಬಿಕೊಳ್ಬೇಕು. ಸ್ನೇಹಿತರೆ, ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಏನಾದರೂ ದಿನ ಚಪಾತಿ ಪಲ್ಯ ತಗೊಂಡು ಹೋಗ್ತಾನೆ ಇರ್ತಾರೆ. ಆದರೆ ದಿನ ಚಪಾತಿ ಪಲ್ಯ ಅವ್ರಿಗೆ ಬೇಜಾರಾಗಿರುತ್ತೆ. ಪಡವಲ್ಕಾಯಿಯ ಎಣ್ಣೆಗಾಯಿನ ಈ ರೀತಿಯಾಗಿ ಮಾಡಿಕೊಟ್ರೆ ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಮತ್ತು ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ಮತ್ತು ಈ ಪಡವಲ್ಕಾಯಿ ತಿನ್ನೋದ್ರಿಂದ ಎಲುಬುಗಳು ಗಟ್ಟಿಯಾಗುತ್ತೆ ಮತ್ತು ಹಲ್ಲು ಗಟ್ಟಿಯಾಗುತ್ತೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ವಿಟ್ಯಾಮಿನ್ ಸಿ ದೇಹಕ್ಕೆ ಶಕ್ತಿ ಕೊಡುತ್ತೆ ಮತ್ತು ಸಣ್ಣ ಸಣ್ಣ ಜ್ವರ, ಸಣ್ಣ ಸಣ್ಣ ಕಾಯಿಲೆಗಳು ಬರದಂತೆ ಇದು ಕಾಪಾಡುತ್ತೆ. ಕಟ್ ಮಾಡಿರುವ ಎಲ್ಲ ಪಡವಲ್ಕಾಯಲ್ಲಿ ತುಂಬಾಗಿದೆ. ಇವಾಗ ಇದು ರೆಡಿಯಾಗಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಪೂರ್ತಿಯಾಗಿ ಕಾದ್ಮೇಲೆ ಇದರಲ್ಲಿ ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕೊಳ್ತಾ ಇದ್ದೀನಿ.
ಮತ್ತೆ ಸ್ವಲ್ಪ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತೆ ನಾವು ಪೇಸ್ಟ್ ಮಾಡಿರೋದನ್ನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ. ಮತ್ತೆ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕೊಳ್ತಾ ಇದ್ದೀನಿ. ಮತ್ತೆ 1 ಸ್ಪೂನು ಅರಿಶಿನ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಶೇಂಗಾ ಬೀಜನ ಹಸಿದ್ರಲ್ಲೇ ನಾವು ಹಾಕೊಂಡಿರೋದು, ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನ ಫ್ರೈ ಮಾಡ್ಕೋಬೇಕು. ಮತ್ತೆ ಪಡವಲ್ಕಾಯಿನ ವಾರದಲ್ಲಿ ಒಂದ್ಸಾರಿ ಆದ್ರೂ ತಿಂದ್ರೆ ನಮ್ ಶರೀರ ತುಂಬಾನೇ ಗಟ್ಟುಮುಟ್ಟಾಗಿರುತ್ತೆ. ಇವಾಗ ನಾವು ತುಂಬಿರುವಂತಹ ಪಡವಲ್ಕಾಯಿನ ಇದ್ರಲ್ಲಿ ಹಾಕೊಳ್ತಾ ಇದ್ದೀನಿ, ಒಂದೊಂದಾಗಿ ಇಟ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಪಡವಲ್ಕಾಯಿನ ಆಯುರ್ವೇದದಲ್ಲಿ ಜ್ವರ ಮತ್ತೆ ಉರಿ, ಜೀರ್ಣ ಸಮಸ್ಯೆಗಳಿಗೆ ಬಳಸ್ತಾರೆ. ಮತ್ತೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಮತ್ತೆ ಹೆಚ್ಚು ಪೋಷಕಾಂಶ ಇರೋದ್ರಿಂದ ಮಕ್ಕಳಲ್ಲಿ ಅತಿಯಾದ ತೂಕ ಕೂಡ ಹೆಚ್ಚಾಗೋದಿಲ್ಲ. ಮತ್ತೆ ವಿಟಮಿನ್ ಎ ಇರುವುದರಿಂದ ಕಣ್ಣ ದೃಷ್ಟಿಗೆ ಇದು ತುಂಬಾನೇ ತುಂಬಾನೇ ಒಳ್ಳೆಯದು. ಇವಾಗ ಎಲ್ಲ ಪಡವಲ್ಕಾಯಿ ಇಟ್ಟಾಗಿದೆ. ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಸರಿಯಾಗಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮೊದಲೇ ಪಡವಲ್ಕಾಯಿನ ಕುದಿಸಿದ್ವಿ, ಅದಕ್ಕೋಸ್ಕರ ಜಾಸ್ತಿ ಕುದಿಸೋ ಅವಶ್ಯಕತೆ ಏನೂ ಇಲ್ಲ ಇದಕ್ಕೆ. ನಿಮ್ಗೆ ತುಂಬಾ ಗಟ್ಟಿ ಬೇಕಾದ್ರೆ ಇದರಲ್ಲಿ ನೀರ್ ಹಾಕೋಕ್ ಹೋಗ್ಬೇಡಿ. ಮತ್ತೆ ನಿಮ್ಗೆ ಗ್ರೇವಿ ಸ್ವಲ್ಪ ಜಾಸ್ತಿನೇ ಬೇಕು ಅಂತಂದ್ರೆ, ತಿಳಿಯಾಗಿ ಬೇಕಂತಂದ್ರೆ ಒಂದ್ ಸ್ವಲ್ಪ ಒಂದ್ ಅರ್ಧ ಗ್ಲಾಸ್ ಆಗುವಷ್ಟು ನೀರ್ನ ಹಾಕೊಳ್ತಾ ಇದ್ದೀನಿ. ಇವಾಗ ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚಿ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಇದನ್ನ ಒಂದು 5 ನಿಮಿಷದವರೆಗೂ ಕುದಿಸ್ಬೇಕು. ಇವಾಗ 5 ನಿಮಿಷ ಆಗಿದೆ, ಅದನ್ನ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಪಡವಲ್ಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ಇದನ್ನ ಒಂದು ಬೌಲಲ್ಲಿ ಹಾಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ನೀವು ಕಮೆಂಟಲ್ಲಿ ನಮಗೆ ತಿಳಿಸಿ. ಮತ್ತು ನಿಮಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಲೂ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಇಲ್ಲಿ ಯಾರೂ ಕೂಡ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ನೀವು ಸಬ್ಸ್ಕ್ರೈಬ್ನ ಮಾಡ್ಬೋದು. ಮತ್ತೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.